ನಮಸ್ಕಾರ ಆತ್ಮೀಯರೇ, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಬೆಳಂದೂರು ಗ್ರಾಮ, ಆಫ್ ಮಾಡೋದನ್ನ, ಬೆಳಂದೂರು ಗ್ರಾಮ ಇಲ್ಲಿ ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಇಲಾಖೆ ಅರಣ್ಯೀಕರಣ ಕಾರ್ಯಕ್ರಮದ ಅಡಿ ಏನು ಗಿಡಗಳನ್ನ ನೆಡ್ತಕ್ಕಂಥ ಕಾರ್ಯಕ್ರಮ ಇತ್ತು. ನೈಸರ್ಗಿಕ ಅರಣ್ಯ ಬೆಳೆಸೋ ನಿಟ್ಟಿನಲ್ಲಿ ಕಾಡು ಜಾತಿಯ ಸಸಿಗಳನ್ನು ವರ್ಷಾನುಗಟ್ಟಲೆ ಅರಣ್ಯ ಇಲಾಖೆ ಬೆಳೆಸಿ ಅರಣ್ಯ ಇಲಾಖೆಯಲ್ಲಿ ಅರಣ್ಯದಲ್ಲಿ ನೆಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಸಸಿಗಳನ್ನ ತಂದು ನೆಡ್ತಕ್ಕಂಥ ವಿಚಾರದಲ್ಲಿ ಬಹಳ ದೊಡ್ಡ ಹಗರಣ ಮತ್ತೆ ಲೋಪದೋಷ ಆಗಿದೆ ಅಂತ, ಕರ್ತವ್ಯ ಲೋಪ ಆಗಿದೆ ಅನ್ನೋ ವಿಚಾರದಲ್ಲಿ ನಮ್ಮ ರೈತರೆಲ್ಲ ಈ ವಿಷಯ ಬಹಿರಂಗಪಡಿಸಿದಾಗ ನಾವು ಈ ಸ್ಥಳಕ್ಕೆ ಬಂದಿದ್ದೀವಿ. ಈ ಅರಣ್ಯ, ದಟ್ಟ ಅರಣ್ಯದ ಮಧ್ಯೆ ನಿಂತು ಇವ್ರು ಮಾಡಿರ್ತಕ್ಕಂಥ ಅವ್ಯವಹಾರ, ಕರ್ತವ್ಯ ಲೋಪವನ್ನ ವೀಕ್ಷಣೆ ಮಾಡಿದ್ದೇವೆ. ಏನಪ್ಪಾ ಅಂತ ಅಂದ್ರೆ, ಗುಂಡಿ ಲೆಕ್ಕ, ಗಿಡದ ಲೆಕ್ಕ ಅದು ಸರ್ಕಾರಕ್ಕೆ ಮಾತ್ರ. ಅರಣ್ಯಾಧಿಕಾರಿಗಳು, ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳು ಅವ್ರು ಹಣ ಮಾಡ್ಲಿಕ್ಕೆ ಏನು ಬೇಕು ಅದನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಯಾವ ಗಿಡಗಳನ್ನ ನೆಡದೆ ಲಕ್ಷಾಂತರ ಸಸಿಗಳನ್ನ ಕಡಿದು ಅದನ್ನ ಒಂದ್ ಕಡೆ ಮಟ್ಟಿಲೆಲ್ಲ ಒತ್ತಿ ಮುಚ್ಚಾಕಿದ್ದಾರೆ. ಎಲ್ಲೋ ರಸ್ತೆ ಬದಿಲ ನಾಲ್ಕಾರು ಗುಂಡಿ ತೆಗೆದು ಒಂದಿಷ್ಟು ಗಿಡಗಳು ನೆಟ್ಟಿದ್ವು, ನೆಪ ಮಾತ್ರಕ್ಕೆ ನೆಟ್ಟು ಉಳಿದ ಎಂತ ಎಲ್ಲ ಬರೀ ಲೆಕ್ಕಕ್ಕೆ ತೋರಿಸಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಹೊಡೆದಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ಸಾಕ್ಷ್ಯಾಧಾರ ಸಮೇತ ರೈತ ಸಂಘ ಬಹಿರಂಗಪಡಿಸಿದೆ. ಈ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಸಂಪೂರ್ಣ ವಿಫಲ ಆಗಿದೆ. ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ ಈ ತಕ್ಷಣ ರಾಜೀನಾಮೆ ಕೊಡಬೇಕು. ಬರೀ ಶಿವಮೊಗ್ಗ ಜಿಲ್ಲೆಯ ಒಂದು ಗ್ರಾಮದಲ್ಲೆಲ್ಲ, ಇಡೀ ರಾಜ್ಯಾದ್ಯಂತ ಈ ಲೂಟಿ ನಡೆದಿದೆ ಅನ್ನೋದನ್ನ ಸ್ಪಷ್ಟಪಡಿಸ್ತಾ ಇದ್ದೇವೆ. ಈ ವಿಚಾರದಲ್ಲಿ ಉನ್ನತ ಮಟ್ಟದ ತನಿಖೆ ಆಗಬೇಕು, ಅದರ ಅಗತ್ಯ ಇದೆ. ಈ ಕೂಡಲೇ ಈ ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆಯ ರಾಜೀನಾಮೆ ಪಡೆದು ತನಿಖೆಗೆ ಆದೇಶ ಮಾಡಬೇಕು ಸರ್ಕಾರ ಅಂತ ಹೇಳಿ ಈ ಮೂಲಕ ಮನವಿ ಮಾಡ್ತೇವೆ. ನಮಸ್ಕಾರ.
ನಿಮ್ಮ ನೋಟಿಸನ್ನ ಸುಡೋದ್ರ ಮುಖಾಂತರ ನಾವು ಉತ್ತರ ಕೊಡ್ತೇವೆ. ಯಾಕೆಂದ್ರೆ ಇಡೀ ಅಕ್ರಮ ನಡೀತಾ ಇರೋದೇ ಅರಣ್ಯಾಧಿಕಾರಿಗಳಿಂದ, ನಿಮ್ಮ ಅರಣ್ಯ ಇಲಾಖೆಯಿಂದ. ನಮ್ಮ ಇಡೀ ರಾಜ್ಯದ ರೈತರ ಉತ್ತರ ಇದೆ ನಿಮ್ಮ ನೋಟಿಸಿಗೆ. ಇದೇ ಉತ್ತರ. ನಾವು ಬದುಕು ಕಟ್ಕೊಂಡಿರೋದು ನಿಮ್ಮ ಮಂತ್ರಿಗೂ ಇದೇ ಉತ್ತರ. ನಿಮ್ಮ ಮಂತ್ರಿ ರಾಜೀನಾಮೆ ಕೊಡಬೇಕು. ಅವಿವೇಕಿ ಮಂತ್ರಿ, ಅರಣ್ಯ ಮಂತ್ರಿ ಈಶ್ವರ ಖಂಡ್ರೆ ರಾಜೀನಾಮೆ ಕೊಡಬೇಕು. ಈ ರೀತಿ ಹಣ ಮಾಡೋ ಬದಲಿಗೆ ಬೇರೆ ಯಾವ್ದಾದ್ರು ದಂಧೆ ಮಾಡಕ್ ಹೇಳ್ರಿ. ಯಾವ್ದಾದ್ರು ದಂಧೆ ಮಾಡ್ಲಿ ನಿಮ್ಮನ್ನೆಲ್ಲ ಬಿಟ್ಟು ಈ ರೀತಿ ಹಣ ಮಾಡೋ ಬದಲಿಗೆ. ನಿಮ್ಮ ನೋಟಿಸಿಗೆ ನಮ್ಮ ರೈತರ ಉತ್ತರ ಇದೆ.
ನಾವಿದ್ರೆ ಮಾತ್ರ ನೀವು, ಇಲ್ಲಾಂದ್ರೆ ಏನ್ ಮಾಡ್ತೀರಿ? ಯೂನಿಫಾರ್ಮ್ ಹಾಕೊಂಡು ಏನ್ ಮಾಡ್ತೀರಿ ಹೇಳ್ರಿ? ನೀವು ಬಳಸಿದ್ದೇನ್ರಿ ಕಾಡು? ಅದ್ ನೀವು ಬಳಸಿದ್ದ? ಅವ್ರ ಜಾನುವಾರು ಹೋಗ್ಬಾರ್ದಾ?
ಬೇಲಿ ಕಟ್ಕೊಂಡು ಬೂಟ್ಲು ಹಾಕ್ಕೊಂಡು ಮೂರು ಜನ ಕುಂತು ಬಿಡ್ತಾರೆ.